ಅನ್ನೋ ಲೆಕ್ಕದಲ್ಲಿ ಭಾಳಷ್ಟು ಡೇಟಿಂಗ್ ಆ್ಯಪ್ಸು ಫೇಕ್ ಇರುವಂಥದ್ದು ಕೂಡ ಇರ್ತವೆ. ಈಗ ಭಾಳಷ್ಟು ಡೇಟಿಂಗ್ ಆ್ಯಪ್ಸ್ ಇದ್ದಾವೆ. ಅದಕ್ಕೆ ಸ್ವಲ್ಪ ಒಂದು ಅಕ್ಷರ ಆ ಕಡೆ ಈ ಕಡೆ ಮಾಡಿಬಿಟ್ಟು ಡೇಟಿಂಗ್ ಆ್ಯಪ್ಸ್ ನಡೀತಾ ಇದೆ ಅನ್ನೋ ಟೈಪ್ ಮಾಡಿರ್ತಾರೆ. ಊರೂರಿಗೆ ಒಂದೊಂದು ಡೇಟಿಂಗ್ ಆ್ಯಪ್ಸ್ ಇದ್ದಾವೆ ಅನ್ನೋ ಟೈಪ್ ಮಾಡಿರ್ತಾರೆ. ಸಮ್ ಫಲಾನಾ ಡೇಟಿಂಗ್ ಆ್ಯಪ್ ಫಾರ್ hubli ಅನ್ನೋ ಟೈಪ್ ಮಾಡ್ತಾರೆ. ಅದರಲ್ಲಿ ಹುಡುಗರು ಹುಡುಗಿಯರೆಲ್ಲ ಸಂಪರ್ಕ ಬಂದಂಥ ಸಂದರ್ಭದಲ್ಲಿ ತುಂಬ ವ್ಯವಸ್ಥಿತವಾಗಿ ಆರ್ಗನೈಸ್ಡ್ ಆಗಿ ಸ್ವಲ್ಪ ಫೋಟೋಗ್ರಾಫ್ಸ್ ತೊಗೊಳೋಂಥದ್ದು, ಪರ್ಸ್ನಲ್ ಫೋಟೋಗ್ರಾಫ್ಸು, ಪ್ರೈವೇಟ್ ಫೋಟೋಗ್ರಾಫ್ಸು, ಮತ್ತು ಕಾಂಪ್ರಮೈಸಿಂಗ್ ಪೊಸಿಷನ್ಲಿರುವಂಥ ಫೋಟೋಗ್ರಾಫ್ಸು, ವೀಡಿಯೋಸು, ಈ ಥರದ್ದೆಲ್ಲ ತೊಗೊಳೋದ್ರ ಮುಖಾಂತರ ನಂತರ ಮತ್ತೆ ನಿಮಗೆ ಅದನ್ನೇ ತ್ರ ಇಟ್ಕೊಂಡು ಥ್ರೆಟನ್ ಮಾಡಿ ಹಣ ವಸೂಲಿ ಮಾಡುವಂಥದ್ದು ಕೂಡ ನಡೆಯುತ್ತೆ. ಇನ್ನೊಂದು ಭಾಳ ಮುಖ್ಯವಾಗಿ ಸೆಕ್ಸ್ಟಾರ್ಷನ್ ಅಂತ ಅಂದರೆ ಈ ಲೈಂಗಿಕ ಕ್ರಿಯೆಗೆ ಅವಕಾಶ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ನಂತರ ಎಕ್ಸ್ಟಾರ್ಷನ್, ಸುಲಿಗೆ ಮಾಡುವಂಥದ್ದು. ಅದನ್ನು ಸೆಕ್ಸ್ಟಾರ್ಷನ್ ಅಂತ ತುಂಬ ಕಾಮನ್ ಟರ್ಮ್ಸಲ್ಲಿ ಕರೀತಾರೆ. ಇದರಲ್ಲಿ ಏನು ಮಾಡ್ತಾರೆ, ಯಾವುದೋ ಒಂದು ಅನಾಮಿಕ ಫೇಸ್ಬುಕ್ಕು ಅಥವಾ ನಿಮಗೆ ವಾಟ್ಸಪ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ ಒಂದು ಕಮ್ಯುನಿಕೇಷನ್ ಬರುತ್ತೆ. ಅದಕ್ಕೆ ಯಾರೋ ಚೆನ್ನಾಗಿರೋರು ಮಾತಾಡ್ತಾ ಇದ್ದಾರೆ ಅಂತಂದು ಇವರು ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ. ರೆಸ್ಪಾಂಡ್ ಮಾಡಿದಾಗ ಒಂದು ಫೋಟೋ ಕಳಿಸ್ತಾರೆ, ವೀಡಿಯೋ ಕಳಿಸ್ತಾರೆ, ಫೋಟೋಗ್ರಾಫ್ಸ್ ಒಂದು ಆಲ್ಬಮ್ ಕಳಿಸ್ತಾರೆ, ಫೋನ್ ನಂಬರ್ಸ್ ಕಳಿಸ್ತಾರೆ. ಅಲ್ಲಿ ಸ್ವಲ್ಪ ಸಂಪರ್ಕ ಆದಮೇಲೆ ಏನಾಗುತ್ತೆ, ತಮ್ಮ ವೀಡಿಯೋ ಕಾಲ್ಗಳು ಮತ್ತು ತಾವು ಕಳಿಸಿರುವಂಥ ಫೋಟೋಸು, ವೀಡಿಯೋಸ್ ಇಟ್ಕೊಂಡು ಉಲ್ಟಾ ನಿಮಗೆ ಥ್ರೆಟನ್ ಮಾಡುವಂಥದ್ದು. ಇಲ್ಲಾಂದರೆ ನಿಮ್ಮ ಸಂಬಂಧಿಕರಿಗೆ ಕಳಿಸ್ತೀವಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಕಳಿಸ್ತೀವಿ, ನಿಮ್ಮ ಕಾಲೇಜ್ ಗ್ರೂಪಿಗೆ ಹಾಕ್ತೀವಿ ಅಂತ ಥ್ರೆಟನ್ ಮಾಡಿ ಹಣ ವಸೂಲಿ ಮಾಡುವಂಥದ್ದು. ಈ ಥರದ್ದು ಭಾಳಷ್ಟು ಅಫೆನ್ಸಸ್ ನಡೀತಾ ಇದೆ. ಹಂಗಾಗಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡುವಂಥದ್ದು, ಯಾವುದೇ ಕಾರಣಕ್ಕೂ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಶೇರ್ ಮಾಡಬೇಕಾದ್ರೆ, ನಿಮ್ಮ ಅಕೌಂಟ್ ಡೀಟೇಲ್ಸ್ ಶೇರ್ ಮಾಡಬೇಕಾದ್ರೆ, ತಮ್ಮ ಹಣವನ್ನು ಶೇರ್ ಮಾಡಬೇಕಾದ್ರೆ ಭಾಳ ಮುಂಜಾಗ್ರತೆಯನ್ನು ವಹಿಸಬೇಕು. ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡಬಾರ್ದು. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಇತ್ತೀಚೆಗೆ ಡಿಜಿಟಲ್ ಅರೆಸ್ಟ್ ಅನ್ನುವಂಥದ್ದು ಕೂಡ ಒಂದು ಫೇಮಸ್ಸು ಆಗ್ತಾಯಿದೆ.